Good morning friends, ನನ್ನ ಹೆಸರು ಸವಿತಾ ಅಂತ. ನಾನು ಹಾಸ್ಪಿಟಲ್ ಒಳಗಡೆ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತೀನಿ. ಸೊ ನನ್ನ ಎಜುಕೇಷನ್ ನರ್ಸಿಂಗ್ ಕಂಪ್ಲೀಟ್ ಆಗಿದೆ. ಸೊ ನಾನು ನಿಮ್ಗೆ ಇವತ್ತು ಹೇಳಕ್ ಹೋಗ್ತಿರೋಂತಹ ವಿಷಯ ಏನಂತಂದ್ರೆ, ಸೊ ನಾವು ದಿನನಿತ್ಯದೊಳಗಡೆ ಅಲೋವೆರಾ, ಲೌಳು ಸರ ಅಂತ ಹೇಳಿ ಕರಿತೀವಿ. ಸೊ ಅದನ್ನ ನಾವು ದಿನನಿತ್ಯದೊಳಗಡೆ ಬೆಳಗ್ಗೆ ಆದ್ರೆ, ಸಾಯಂಕಾಲ ಆದ್ರೆ ನಮ್ಮ ಹಿಲ್ ನಮ್ಮ ಹಿತ್ತಲೊಳಗಡೆ, ನಮ್ಮ ಹೊಲದೊಳಗಡೆ, ಬೇರೆ ಬೇರೆ ಕಡೆ ಎಲ್ಲ ನಾವು ಅಡ್ಡಾಡ್ತಿರ್ಬೇಕಾದ್ರೆ ನೋಡ್ತೀವಿ. ಬಟ್ ಎಷ್ಟೊಂದು ಜನಕ್ಕೆ ಅದರ ವಿಶೇಷವಾದ ಗುಣಲಕ್ಷಣಗಳು ಅಥವಾ ಅದ್ರ ಎದಕ್ಕೆ ಉಪಯೋಗಿಸ್ತೇವೆ ಅಂತ ಹೇಳಿ ಇಲ್ಲಿ ತನಕ ಗೊತ್ತಿಲ್ಲ. ನಿಮ್ಗೆ ಗೊತ್ತಾ, ಅಲೋವೆರಾದೊಳಗಡೆ ಹದಿಮೂರು ಜಾತಿ ಬರುತ್ತವೆ. ಅದರೊಳಗಡೆ ನಮ್ಮ ದೇಹಕ್ಕೆ ಆಗಿ ಬರುವಂತದ್ದು ಏಳು ಜಾತಿ ಮಾತ್ರ. ಅದ್ರೊಳಗಡೆ ನಿಮ್ಗೆ ಗೊತ್ತಾ, ಅಲೋವೆರಾ ಮತ್ತು ಶುಂಠಿ, ಜೇನುತುಪ್ಪ ಇರುವಂತಹನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ, ಅಂದ್ರೆ ದಿನನಿತ್ಯ ಜೀವನದೊಳಗಡೆ ಅದನ್ನ ನಾವು ಅಳವಡಿಸಿಕೊಳ್ಳೋದ್ರಿಂದ, ಸೊ ಏನಾಗುತ್ತೆ ಅಂತಂದ್ರೆ, ಸೊ ನಮ್ದು ದೇಹದೊಳಗಿರುವಂತಹ ಹೀಟ್ ಅಂಶ, ನಾವೇನ್ ಹೇಳ್ತೀವಿ, ಉಷ್ಣಾಂಶ ಜಾಸ್ತಿ ಆಗುತ್ತೆ ದೇಹದೊಳಗಡೆ ಅಂತ ಹೇಳ್ತೀವಿ, ಅದನ್ನ ಕೂಡ ನಾವು ಮ್ಯಾನೇಜ್ ಮ್ಯಾನೇಜ್ ಮಾಡ್ಬೋದು, ಅಂದ್ರೆ ಕಂಟ್ರೋಲ್ ಅಲ್ಲಿ ಇಟ್ಕೊಂತ ಬರ್ಬೋದು. ಇದರಿಂದ ಏನಾಗುತ್ತೆ, ನಮ್ದು ಕೂದಲು ಉದುರುವಿಕೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ನಮ್ಮ ಮುಖದೊಳಗಡೆ ಆಗುವಂತಹ ಪಿಂಪಲ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಇಲ್ಲೆಲ್ಲ ಏನಾಗುತ್ತೆ ಅಂದ್ರೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಮೂಲವ್ಯಾಧಿ ಅಂತ ಹೇಳಿ ಕರಿತೀವಿ. ಮೂಲವ್ಯಾಧಿನ ಆಪರೇಷನ್ ಇಲ್ದಂಗೆ, ಅಂದ್ರೆ ಸರ್ಜರಿ ಮಾಡದೇ ಇರೋ ಹಾಗೇನೂ ಕೂಡ just three to four months ನಾವು ಅಲೋವೆರಾ, ಶುಂಠಿ, ಜೇನುತುಪ್ಪ ಇರೋದನ್ನ ರೆಗ್ಯುಲರ್ ಯೂಸ್ ಮಾಡ್ತಾ ಬಂದ್ವಿ ಅಂದ್ರೆ ಅದನ್ನು ಕೂಡ ನಾವು ಕಂಟ್ರೋಲ್ ಮಾಡ್ತಾ ಬರಬಹುದು. ನೆಕ್ಸ್ಟ್ ಇನ್ನೊಂದಂದ್ರೆ, ಜಾಸ್ತಿ ಹೆಣ್ಮಕ್ಳಿಗೆ ಸ್ಕಿನ್ ಗ್ಲೋ ಆಗ್ಬೇಕು ಅಂತ ಹೇಳಿ ತುಂಬಾ ಪಾರ್ಲರ್ಗೆಲ್ಲ ಹೋಗ್ತೀವಿ, ಈ ಮನೆ ಒಳಗಡೆ ಮನೆ ಮದ್ದು ಅಂತ ಮಾಡ್ತೀವಿ. ಅದನ್ನ ಮಾಡೋ ಬದಲಿ ನೀವು ಇದನ್ನ ಯೂಸ್ ಮಾಡ್ತಾ ಮಾಡ್ತಾ ಬಂದ್ರಿ ಅಂದ್ರೆ ನಿಮ್ಮ ಸ್ಕಿನ್ ಗ್ಲೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇದೇನಂದ್ರೆ ಬಾಡಿ ಒಳಗಡೆ ಇರುವಂತಹ ತೇವಾಂಶವನ್ನ ಹಿಡಿದಿಟ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಡೈಜೆಷನ್ ಕ್ರಿಯೆನ ಕೂಡ ಇದು ಬೆಸ್ಟ್ ಆಗಿ ಇಂಪ್ರೂವ್ಮೆಂಟ್ ಮಾಡುತ್ತೆ. ಮತ್ತೆ ಇದೇನಂತಂದ್ರೆ ನಮ್ಮ ಮಲಬದ್ಧತೆ, ನಾವೇನ್ ಹೇಳ್ತೀವಿ, ಮೋಷನ್ ಹಾರ್ಡ್ ಆಗಿ ಹೋಗ್ತಿದೆ ಅಂತ ಹೇಳ್ತೀವಿ, ಇದನ್ನ ಕೂಡ ಇದು ನಾರ್ಮಲ್ ಆಗಿ ಹೋಗ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಎಲ್ಲ ಮಾಹಿತಿಗಳು ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ. So thank you so much.